ಚನ್ನಗಿರಿ ತಾಲೂಕಿನ ಕೆರೆಗಳನ್ನು ತುಂಬಿಸುವ ಮೂಲಕ ರೈತರ ಹಿತವನ್ನ ಕಾಪಾಡಲು ನಾನು ಸದಾ ಸಿದ್ಧ ಎಂದು ಚನ್ನಗಿರಿ ಕ್ಷೇತ್ರದ ಶಾಸಕರಾದ ಬಸವರಾಜ್ ವಿ ಶಿವಗಂಗಾ ಹೇಳಿದರು. ಇನ್ನು ಮಸಣಿಕೆರೆ ಗ್ರಾಮದ ವೀರಭದ್ರೇಶ್ವರ ಸಮುದಾಯ ಭವನದಲ್ಲಿ ನಡೆದ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ತಾವರೆಕೆರೆ ಬಳಿಯ ಮುಳ್ಳಕೆರೆಯಿಂದ ಗಂಗಗೊಂಡನಹಳ್ಳಿ ಹಾಗೂ ಮಸಣಿಕೆರೆ ಕೆರೆಗಳಿಗೆ ನೀರು ತುಂಬಿಸುವ ಏತ ನೀರಾವರಿ ಯೋಜನೆಗೆ ರು 775 ಲಕ್ಷ ಅನುದಾನ ನೀಡಲಾಗಿದ್ದು ಹಾಗೂ ಬೀಡಗೊಂಡನಹಳ್ಳಿ ಸಣ್ಣ ತಾಂಡದ ಹನುಮಂತ ದೇವರ ಕೆರೆಗೆ ರು 250 ಲಕ್ಷಗಳ ವೆಚ್ಚದಲ್ಲಿ ಕಾಮಗಾರಿ ಪ್ರಾರಂಭವಾಗಿದೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಯೋಜನೆಯಿಂದ ಸುತ್ತಮುತ್ತಲಿನ ರೈತರಿಗೆ ನೀರಾವರಿ ಸೌಲಭ್ಯ ದೊರೆಯುವ ಮೂಲಕ ಕೃಷಿ ಉತ್ಪಾದನೆ ಹೆಚ್ಚುವ ನಿರೀಕ್ಷೆ ವ್ಯಕ್ತವಾಗಿದೆ. ಸ್ಥಳೀಯರು, ರೈತರು ಈ ಯೋಜನೆಗೆ ಹರ್ಷವನ್ನ ವ್ಯಕ್ತಪಡಿಸಿದ್ದು, ಸರ್ಕಾರದ ಅಭಿವೃದ್ಧಿ ಕಾರ್ಯಗಳು ಗ್ರಾಮೀಣ ಪ್ರದೇಶಗಳತ್ತ ವೇಗ ಪಡೆಯುತ್ತಿವೆ ಎಂಬ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಇನ್ನು ದಿವ್ಯ ಸಾನ್ನಿಧ್ಯವನ್ನ ತಾವರೆಕೆರೆ ಶಿಲಾಮಠದ ಹಿರಿಯ ಪೂಜ್ಯರಾದ ಶ್ರೀ ರೇಣುಕಾ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಡಾಕ್ಟರ್ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ನೀಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗಿತ್ತೆ ಮಾಧವ ವಿಠಲರಾವ್ ಮತ್ತು ತಹಶೀಲ್ದಾರರಾದ ಎನ್.ಜೆ ನಾಗರಾಜ್ ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್, ಸಣ್ಣ ನೀರಾವರಿ ವಿಭಾಗದ ಕಾರ್ಯಪಾಲ ಇಂಜಿನಿಯರ್ ಕೆಎಂ ಕೃಷ್ಣ, ಸಹಾಯಕ ಕಾರ್ಯಪಾಲ ಇಂಜಿನಿಯರ್ ಪ್ರವೀಣ್ ಬಿಕೆ, ಸಹಾಯಕ ಇಂಜಿನಿಯರ್ ರುದ್ರಮುನಿ, ತಾವರೆಕೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಂಜುಳಾ ಬಿಕೆ ಮತ್ತು ನೆಲ್ಲಿಹಂಕಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದಿನೇಶ್ ಸರ್ಜಿ ರಮೇಶ್ ಮತ್ತು ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಈ ಮಹತ್ವದ ಯೋಜನೆ ಚನ್ನಗಿರಿ ತಾಲೂಕಿನ ಕೃಷಿ ಅಭಿವೃದ್ಧಿಗೆ ಹೊಸ ಬಾಗಿಲು ತೆರೆದಿದೆ. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು, NKS TV, Davanagere.
ನನ್ನ ಮೇಲೆ ಇರಲಿ ಅಂತ ಭಾಳಷ್ಟು ಹೋರಾಟ ಮಾಡಿ ಸುಮಾರು 2 ವರ್ಷ ಆಯಿತು, ಲೇಟ್ ಆಯಿತು ಆ್ಯಕ್ಚುಲಿ. ಆದರೆ ಅದಕ್ಕೆ ಭಾಳಷ್ಟು ರೀಸನ್ಗಳಿದ್ದಾವೆ. ಆಗ್ತಾನೆ ಹೇಳಿದ್ರು ವಿರೂಪಾಕ್ಷಪ್ಪರ ಬಗ್ಗೆ ನನ್ನ ಗುರುಗಳಂತ ಒಪ್ಕೊಂಡ್ಮೇಲೆ ಅವ್ರ ಬಗ್ಗೆ ನೆಗೆಟಿವ್ ಹೇಳಕ್ಕೆ ನನ್ನ ಮನಸ್ಸು ಒಪ್ಪಲ್ಲ. ಹಂಗಾಗಿ ಅವ್ರನ್ನೇನು ಮಾತಾಡ್ದೇ ಈ ಒಂದು ಮಾತು ಕೊಟ್ಟಂತೆ ಇವತ್ತು ಗಂಗಣ್ಣಹಳ್ಳಿ ಮಸಣಕೆರೆ ಏತ ನೀರಾವರಿನ ಜಾರಿಗೆ ತಂದಿದ್ದೀನಿ. ಈ ಕೂಡಲೇ ನಮ್ಮ ಕಾಂಟ್ರಾಕ್ಟರ್ ಲೋಕಣ್ಣ ಬಾರಪ್ಪ ಮುಂದೆ. ಯಾಕೆಂದರೆ ನಾನು ಏನೇ ಈ ಹಿಂದೆ ಟೆಂಡರ್ ಹಾಕಂದಂಥ ಮಠ TSDS ಮಠ ಅಂತ ಹೇಳಿ ಅವರು ಸಹ ಏನು ಇವರು 2.5 ಲಕ್ಷ ಕೋಟಿ ಟೆಂಡರ್ ಒಳಗೆ ಸಿಲುಕಿ ಒಂದು ವ್ಯವಸ್ಥೆ ಪಾಪ ಅವರ ಜೀವನ ವ್ಯವಸ್ಥೆನೇ ಏರುಪೇರಾಗಿದೆ. ಅವ್ರು ಯಾವುದೇ ಕಾರಣಕ್ಕೂ ನಾನು ಕೆಲಸ ಮಾಡಲ್ಲ ಅಂತ ಬರ್ಕೊಟ್ಟಂಥ ಒಂದು ವ್ಯವಸ್ಥೆ ಆಗಿತ್ತು. ಅದಕ್ಕೋಸ್ಕರ ನಾನು ಅವ್ರಿಗೆ ಮನವಿ ಮಾಡಿ, ಲೋಕಣ್ಣಗೆ ಮನವಿ ಮಾಡಿ, ನೀನು ಕೆಲಸ ಮಾಡಪ್ಪ, ನಾನು ಅನುದಾನ ಕೊಡಿಸೋ ಜವಾಬ್ದಾರಿ ನಂದು ಅಂತೇಳಿ ಮಾತು ಕೊಟ್ಟು ಇವತ್ತು ಕೆಲಸನ ಆರಂಭಿಸೋಕೆ ಕಾರಣಕರ್ತರಾಗಿರ್ತಾರೆ ಲೋಕಣ್ಣವ್ರಿಗೂ ಇವತ್ತು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಅದೇ ರೀತಿ ನಮ್ಮ ಬರತಕ್ಕಂಥ ಸಂದರ್ಭದಲ್ಲಿ ಕೆಲವು ಫೋನ್ ಅಲ್ಲಿ ನಮ್ಮ ಈ ಗಂಗಾಗೊಂಡಳಿಂದ ಕೆಳಗಿನ ನೀರಿನ ನಮ್ಮ ರೈತ ಮುಖಂಡರು, ನಮ್ಮ ಹಿರಿಯರೆಲ್ಲ ಕೇಳಿದ್ರು ಒಂದು ಕ್ವಶನ್ನ, ಈ ನೀರನ್ನ ನೀವು ಇವರಿಗೆ ಕೊಡೋದ್ರಲ್ಲಿ ನಮ್ಮ ತಾವರೆಕೆರೆಯಿಂದ ನೀರು ಎತ್ತಿದ್ರೆ ನಮಗೆ ಮುಂದಕ್ಕೆ ನೀರು ಹೋಗಲ್ಲ ಅಂತ. ಆ ಥರ ಯಾವುದು ಗೊಂದಲ ಆಗಬೇಡಿ. ಈಗ ನಿಮ್ಮ ತೋಟ ಹೆಂಗೋ ಈ ಮಸಣಿಕೆರೆ ಗಂಗಾಗೊಂಡಳ್ಳಿರೋಂಥ ರೈತರ ತೋಟನೂ ಹಂಗೆ, ಯಾರಿಗೂ ಅನ್ಯಾಯ ಆಗೋದು ಬೇಡ, ಎಲ್ರಿಗೂ ಆಗೋಣ. ಆಮೇಲೆ ನೀವು ಇನ್ನೊಂದು ಮನಸ್ಸಲ್ಲಿ ಇಟ್ಕೊಳ್ರಿ. ಬೆಳಗ್ಗೆನೂ ಒಬ್ಬರು ಹಿರಿಯರು ಫೋನ್ ಮಾಡಿದ್ರು, ಯಾರು ಹೇಳೋದು ಬೇಡ ಯಾರು ಅಂತೇಳಿ. ಇನ್ನೂ ಏನು ನಮ್ಮ ರಮೇಶಣ್ಣ ಆಮೇಲೆ ನಮ್ಮ ರುದ್ರಣ್ಣ ಹೇಳ್ದಂಗೆ ನಾನೇ ಶಾಸಕನಾಗೂ ಇರ್ತೀನಿ. ಒಳ್ಳೆ ಮಳೆ ಬೆಳೆ, ಅಡಿಕೆ ಬೆಲೆ ಇವತ್ತು ಎಷ್ಟಕ್ಕೆ ಹೋಗಿದೆ? 65,000ಕ್ಕೆ ಹೋಗಿದೆ. ಅದೇ ರೀತಿ ನೀರು ಸಹ ಎಲ್ಲ ಕೆರೆಕಟ್ಟೆ ತುಂಬ್ತಿದ್ದಾವೆ. ಯಾಕೆ ಇವೆಲ್ಲ ತುಂಬ್ತಿದ್ದಾವೆ ಅಂದರೆ ನಾನು ಮ್ಯಾಜಿಕ್ ಮಾಡ್ತಿಲ್ಲ ಅಥವಾ ನನ್ನಿಂದ ಅಂತಲ್ಲ, ಇಂಥ ಗುರುವರಿಯರ ಆಶೀರ್ವಾದ ನನ್ನ ಮೇಲಿದೆ. ಇಂಥ ಗುರುವರಿಯರ ಆಶೀರ್ವಾದದಿಂದ ಇವತ್ತು ನಾನು ಒಳ್ಳೆ ದಾರಿಯಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಆಟೋಮೆಟಿಕ್ ಮಳೆನೂ ಬರ್ತದೆ, ಬೆಳೆನೂ ಬರ್ತದೆ, ಬೆಲೆನೂ ಸಿಗ್ತದೆ. ಆದ್ದರಿಂದ ನೀವು ಯಾರು ಭಯ ಪಡೋದು ಬೇಡ. ನಮ್ಮ ಭಾಗಕ್ಕೆ ನಾನಿರೋವರೆಗೂ ಚನ್ನಗಿರಿಗೆ ಸಂಪು ಮಳೆ ಬೆಳೆ ಎಲ್ಲ ಆಗ್ತದೆ. ಅದೊಂದು ದೈವ ಶಕ್ತಿ. ಆ ದೈವ ಶಕ್ತಿ ಇದೆ ಅಂದರೆ ಆ ದೈವ ಶಕ್ತಿ ಇಂಥ ಗುರುಗಳ ಜೊತೆಗಿರೋದ್ರಿಂದ ಆ ದೈವ ಶಕ್ತಿ ಬಂದಿದೆ. ಹಾಗಾಗಿ ಯಾರು ಇದು ನಮ್ಮ ಏನು ಇವತ್ತು ಹಿರಿಯರು ಬಂದು ಕೇಳಿದ್ರಲ್ಲ ಅಲ್ಲಿ, ಈ ನೀರು ಎಲ್ಲಿಂದ ಕೊಡ್ತೀರಿ, ನಮಗೆ ತೊಂದರೆ ಆಗ್ತವೆ, ಆ ಒಂದನ್ನ ಯಾರು ಮನಸ್ತಾಪ ಮಾಡ್ಕೋಬೇಡಿ. ಅಂಥದ್ದು ಏನೇ ಸಮಸ್ಯೆ ನೀವು ನೀವು ಮಾತಾಡಬೇಡಿ, ನನ್ನ ಹತ್ರ ಬರ್ರಿ. ಅದಕ್ಕೆಲ್ಲದಕ್ಕೂ ಒಂದು ಸಾಲ್ವೇಷನ್ ಇದ್ದೇ ಇರ್ತದೆ. ನಾವೇನೇ ಕ್ವಶನ್ ಹಾಕಿದ್ರು ಅದಕ್ಕೆ ಆನ್ಸರ್ ಇರುತ್ತೆ, ಎಲ್ಲದಕ್ಕೂ ಒಂದು ಆನ್ಸರ್ ಕಂಡುಹಿಡಿಯೋಣ. ಅದೇ ರೀತಿ ನಿಮಗೆ ಕುಡಿಯೋ ನೀರಿನ ಸಮಸ್ಯೆ ಆಗಿತ್ತು ಹಿಂದೆ ನಾವು ಗೆದ್ದ ಹೊಸದ್ರಲ್ಲಿ, ಅವಾಗ ಒಂದೆರಡು ಬೋರ್ವೆಲ್ ಹಾಕ್ಸ್ಕೊಟ್ಟೆ. ಯಾವುದೇ ರೀತಿ ನಿಮ್ಗೆ ತೊಂದರೆ ಆಗದ ರೀತಿ ನಾನು ನೋಡ್ಕೊಳ್ತೀನಿ. ದಯವಿಟ್ಟು ಯಾರು ಅನ್ಯತಾ ಭಾವಿಸ್ತಾನೆ ಮಾಡೋ ಜೊತೆಗೆ ಇವತ್ತೇನು ನಾವು ನಮ್ಮ CO ಅವ್ರು ಹೇಳ್ದಂಗೆ 24/7 ನಾನು ಗೆದ್ದು ಅದಾದಮೇಲೆ ಫಸ್ಟ್ನೇ ವರ್ಷ ಸ್ವಲ್ಪ ಮಳೆ ವ್ಯತ್ಯಾಸ ಇದ್ದಾಗ ಕುಡಿಯೋ ನೀರಿನ ಭಾಳಷ್ಟು ಸಮಸ್ಯೆ ಇತ್ತು ಬುದ್ಧಿ. ಅದಾದಮೇಲೆ ನೀರಿನ ಸಮಸ್ಯೆ ಆಗ್ತಾನೆ ಕುಡಿಯೋ ನೀರು ಕೊಡೋ ಅಂಥ ವ್ಯವಸ್ಥೆಯಲ್ಲಿ ನಮ್ಮ AW ಲೋಹಿತ್ರವರು 24/7 ಅಂತ ಈ ಕಾರ್ಯಕ್ರಮ ಸರ್ಕಾರದಿಂದ ಯೋಜನೆ ಮಾಡ್ತಿದ್ದಾರೆ, ಉದ್ಘಾಟನೆ ಮಾಡಬೇಕು, ಎಲ್ಲ ರೆಡಿ ಮಾಡಿದ್ದೀವಿ ಅಂದರು. 24/7 ಅಲ್ಲಪ್ಪ, ವಾರದಾಗ 2 ಸರಿ ನೀವು ನೀರೇ ಕೊಡ್ತಾ ಇಲ್ಲ, 24/7 ನೀರು ಹೆಂಗೆ ಕೊಡ್ತೀರಿ, ಆಗಲ್ಲ ಇದು, ಇದೆಲ್ಲ ಉದ್ಘಾಟನೆ ನನ್ನ ಹತ್ರ ಮಾಡಿಸ್ಬೇಡ್ರಿ ಅಂದೆ. ನಾನು ಮಾಡೋದಿಲ್ಲ, ಮಾಡಿದ್ರೆ ನಾನು ಕೊಡಬೇಕು ಅಂತ ಹೇಳಿದ ಮೇಲೆ ಪಾಪ ಅಚ್ಚುಕಟ್ಟಾಗಿ ಇವತ್ತು ಸುಮಾರು ನಮ್ಮ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ 12 ಗ್ರಾಮಗಳಲ್ಲಿ ಇವತ್ತು 24/7 ಕೊಡ್ತಾ ಇದ್ವಿ. ಗುರುಗಳು ಕೇಳಿದ್ರು, ತಾವರೆಕೆರೆಗಿಲ್ವಾ ಇದು ಯೋಜನೆ ಅಂತ. ಹ್ಞೂ ಬುದ್ಧಿ, ನಿಮಗೂ 1.75 ಕೋಟಿ ಈಗಲೇ ಅನುದಾನ ಕೊಟ್ಟಿದ್ದೀನಿ. ತಾವರೆಕೆರೆಗೂ JJ ಮಾಡಿ 1.75 ಕೋಟಿ ಕೊಟ್ಟಿದ್ದೀನಿ. ಆ ಕೆಲಸ ಮುಗಿದ ನಂತರ 24/7 ತಾವರೆಕೆರೆಗೂ ಕೊಡ್ತೀನಿ ಬುದ್ಧಿ. ಈ ಒಂದು 24/7 ಮುಖ್ಯವಾಗಿ 24/7 ನೀರಿನ ಉದ್ಘಾಟನೆ ಜೊತೆಗೆ ನಮ್ಮ ಸಣ್ಣ ನೀರಾವರಿ ಇಲಾಖೆಯಿಂದ ಇವತ್ತು 2.5 ಕೋಟಿ ವೆಚ್ಚದಲ್ಲಿ ಆಂಜನೇಯ ಸ್ವಾಮಿ ಕೆರೆ ಬೀಡ್ಗೊಂಡಲ್ಲಿ ದೊಡ್ಡ ತಂಡದಲ್ಲಿ ಉದ್ಘಾಟನೆ ಮಾಡಿ ಬಂದೆ. ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಇವತ್ತು ಗಂಗೊಂಡನಹಳ್ಳಿ ಮತ್ತು ಮಸಣಕೆರೆ ಗ್ರಾಮಗಳಿಗೆ ನೀರು ತುಂಬಿಸುವ ಒಂದು ಏತ ನೀರಾವರಿ ಯೋಜನೆ, ಆ ಒಂದು ಯೋಜನೆ ಮೊತ್ತ ಸುಮಾರು 7.75 ಕೋಟಿಯ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಇವತ್ತು ನಿಮ್ಮ ಸಮ್ಮುಖದಲ್ಲಿ ನೆರವೇರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ತಾವೇನು ಈಗ ತಾನೇ ನಮ್ಮ ರಮೇಶಣ್ಣರು ಹೇಳಿದ್ರು, ನಾನು ಗುರುಗಳಿಗೆ ಮಾತಾಡ್ಕೊಂತ ಬಂದೆ. ಈ ಹಿಂದೆ ಗುದ್ಲಿ ಪೂಜೆಗಳು ಬಹಳಷ್ಟು ಮಾಡಿದ್ರು. ಓನ್ಲಿ not ಚನ್ನಗಿರಿ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಅವಸರ ಅವಸರವಾಗಿ ಬಹಳಷ್ಟು ಗುದ್ಲಿ ಪೂಜೆಗಳನ್ನ ಶಂಕುಸ್ಥಾಪನೆಗಳನ್ನ ಮಾಡ್ಕೊಂತ ಬಂದಿದ್ದಾರೆ. ಅವ್ರು ಮಾಡಿದ್ದು ಕಂಪ್ಲೀಟ್ ಮಾಡಿ ಸ್ಟಾರ್ಟ್ ಮಾಡಿದ್ರೆ ನಂದೇನು ಅಭ್ಯಂತರ ಇರಲಿಲ್ಲ. ತಮಗೆಲ್ಲ ಗೊತ್ತಿದೆ, ಈ ಹಿಂದೆ ತಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಸರ್ಕಾರ ಏನು 140 ಜನ ಶಾಸಕರೊಂದಿಗೆ ಚನ್ನಗಿರಿ ಒಬ್ಬರು ಶಾಸಕರನ್ನು ಸೇರಿ ಅಧಿಕಾರಕ್ಕೆ ತರಕ್ಕೆ ನೀವೆಲ್ಲ ಹೆಂಗೆ ಕಾರಣರಾದ್ರೆ, ನಾವು ಬಂದಂಥ ಸಂದರ್ಭದಲ್ಲಿ ಈಗೇನು ಗಂಗೊಂಡನಹಳ್ಳಿ ಮಸಣಕೆರೆ ಗ್ರಾಮದ ಲಿಫ್ಟ್ ಇರಿಗೇಷನ್ ಅಂತ ಯೋಜನೆಗಳು ಸೇರಿ ಈ ಹಿಂದೆ ಸರ್ಕಾರ ಸುಮಾರು 2.5 ಲಕ್ಷ ಕೋಟಿ ಅನುದಾನ ರಹಿತ ಟೆಂಡರನ್ನು ಕರೆದಿತ್ತು. ಆ ಥರ ಟೆಂಡರ್ನ ಯಾವ ಸಂದರ್ಭದಲ್ಲಿ ಕರೀತಾರೆ ಅಂದರೆ, ಚುನಾವಣೆ ಹತ್ರ ಬಂದಾಗ ಮುನ್ನ ಬರ್ತೀವ ಇಲ್ಲ, ಜನಕ್ಕೊಂದು ಮತ ಕೇಳೋಕೆ ಅವಕಾಶ ಮಾಡ್ಕೊಳ್ಳೋ ಒಂದು ನಿಟ್ಟಿನಲ್ಲಿ ಇದನ್ನೆಲ್ಲ ಕಾರ್ಯಕ್ರಮಗಳು ಮಾಡ್ತಾರೆ. ಆ ಥರ ಕಾರ್ಯಕ್ರಮಗಳು ನಾನು ಈಗಲೂ ಹೇಳ್ತೀನಿ, ಗುರುವಾರಗಳ ಮುಂದೆ ನಾನು ಸಹ ಇನ್ನೂ 2.5 ವರ್ಷ ಇದೆ ಅಧಿಕಾರ, ಕೊನೆ ಅವಧಿಯಲ್ಲಿ ನಾನು ಮಾಡಿ ಹೋಗಲ್ಲ. ಯಾಕಪ್ಪ ಅಂದರೆ ಈ ಥರ ತೊಂದರೆಗಳಾಗಬಾರ್ದು. ಸುಮ್ಮನೆ ಜನಕ್ಕೆ ಮೋಸ ಮಾಡೋದಾಗಲಿ ಕಣ್ಣಿಗೆ ಮಣ್ಣು ಎರಚೋದಾಗಲಿ ವ್ಯವಸ್ಥೆ ನಾನು ಮಾಡೋದು ಇಲ್ಲ. ನಾನು ನೇರವಾಗಿ ಮಾತಾಡ್ಕೊಂತ ಬರ್ತಾ ಇದ್ದೀನಿ ಯಾವಾಗಲೂ. ಯಾಕೆಂದರೆ ಸುಮಾರು 2.5 ಲಕ್ಷ ಕೋಟಿ ಅಂದರೆ ಒಂದು ನಮ್ಮ ರಾಜ್ಯದ ಬಜೆಟ್ ಇದು. ಇಷ್ಟು ಬಜೆಟ್ ಹಣವನ್ನು ದುಡ್ಡು ಹಿಡ್ದೇ ನೀವು ಟೆಂಡರ್ಗೆ ನಮಗೆ ಉಳಿಯೋದು ಏನು, ಸರ್ಕಾರ ಈಗ 4 ಲಕ್ಷ ಚಿಲ್ಲರೆ ಕೋಟಿ ನಾವೇನು ಅನೌನ್ಸ್ ಮಾಡಿದ್ದೀವಿ, ಅದರಲ್ಲಿ ಎಲ್ಲ ರೀತಿಯ ಸ್ಕೀಮ್ಗಳು, ಸೊಸೈಟಿ ಅಕ್ಕಿಗಳಿರ್ಬೋದು, ನೂರಾರು ಯೋಜನೆಗಳಿದ್ದಾವೆ. ಆ ಯೋಜನೆಗಳು, ಸರ್ಕಾರಿ ಸಂಬಳ, ಪ್ರತಿಯೊಂದು ಅಂಗನವಾಡಿ ಕಾರ್ಯಕರ್ತರು ಪ್ರತಿಯೊಂದನ್ನು ನೋಡಿದ್ರೆ ನಿಮ್ಗೆ ಉಳಿಯೋದು 50-60 ಸಾವಿರ ಕೋಟಿ ವರ್ಷಕ್ಕೆ ಅನುದಾನ ಕೊಡೋಕ್ಕೆ ಸಾಧ್ಯ. ಅಂಥದ್ರಲ್ಲಿ 2.5 ಲಕ್ಷ ಕೋಟಿನ ನಾವೇನಾದ್ರು ಸಾಲ ಮಾಡಿಟ್ಟು ಹೋದರೆ ಮುಂದೆ ನಾನಿರ್ತೀನೋ ಇನ್ನೊಬ್ರು ಇರ್ತಾರೆ. ಆ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿ ಅವ್ರು ಕೆಲಸ ಮಾಡೋಕ್ಕಾಗ್ತದೆ? ಹಂಗಾಗಿ ಸುಳ್ಳು ಆಶ್ವಾಸನೆಗಳು ಕೊಡಬಾರ್ದು ಅಂತ ಮನವಿನೂ ಮಾಡ್ತೀನಿ. ಆ ರೀತಿ ಜೊತೆಗೆ 2.5 ಲಕ್ಷ ಕೋಟಿ ಟೆಂಡರ್ ಕರೆದಿದ್ದಾರೆ ದುಡ್ಡು ಹಿಡ್ದಾನೆ. ಅಷ್ಟೇ ಅಲ್ಲ, ಹಿಂದೆ ಟೆಂಡರಾಗಿ ಕೆಲಸ ಮಾಡಿ ಕೆಲಸ ಮುಗ್ದಂಥವು ಸುಮಾರು 82,000 ಕೋಟಿ ಕಾಂಟ್ರಾಕ್ಟ್ಗಳಿಗೆ ಹಣ ಕೊಡಬೇಕಾಗಿದೆ. 82,000 ಕೋಟಿ ಕಾಂಟ್ರಾಕ್ಟ್ಗೆ ಹಣ ಕೊಡೋದು, 2.5 ಲಕ್ಷ ಕೋಟಿ ಅಡ್ವಾನ್ಸ್ ಕೆಲಸ ಮಾಡಿಸಿರೋದು. ಜೊತೆಗೆ ಇದಾದ್ಮೇಲೆ ನಮ್ಮ ಸರ್ಕಾರ ಬಂದಮೇಲೆ ನಾವು 5 ಗ್ಯಾರಂಟಿಗಳನ್ನ ಸುಮಾರು 60,000 ಕೋಟಿ ಜಾರಿಗೆ ತಂದಿದ್ದೀವಿ. ನಮಗೆ ಸರ್ಕಾರದಲ್ಲಿ ಏನು 4 ಲಕ್ಷ ಕೋಟಿನ ಬಜೆಟ್ ಅನೌನ್ಸ್ ಮಾಡಿದ್ವಿ, ಆ 4 ಲಕ್ಷ ಕೋಟಿ ನಮ್ಗೆ ಉಳಿಯೋದೇ 50-60 ಸಾವಿರ ಕೋಟಿ ಕೆಲಸಕ್ಕೆ. ಆ 50-60 ಸಾವಿರ ಕೋಟಿ ಕಾಮಗಾರಿಲಿ ಇವ್ರದೇ ಹೆಚ್ಚು ಕಮ್ಮಿ 3-3.25 ಲಕ್ಷ ಕೋಟಿ ಇದ್ದರೆ ಅನುದಾನ ತಂದು ಹೆಂಗೆ ಕೆಲಸ ಮಾಡೋಕ್ಕಾಗ್ತದೆ?
ಆದರೂ ಸಹ ನಮ್ಮ ಆರ್ಥಿಕ ತಜ್ಞರು ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ಅವ್ರ ಜೊತೆ ಜೋಡೆತ್ತಾಗಿ ನಮ್ಮ DK Shivakumar ಉಪಮುಖ್ಯಮಂತ್ರಿಯಾಗಿ ಅನುದಾನಗಳ ಕೊರತೆ ಆಗದೆ ರೀತಿ ಕೆಲಸಗಳನ್ನ ಈಗಾಗಲೇ ಸುಮಾರು ನಿಮಗೆ ಗೊತ್ತಿದೆ. ಈಗ ತಾನೇ ಹೇಳಿದ್ರು ನಮ್ಮ ರಮೇಶ್ ಅಣ್ಣ, 365 ಕೋಟಿ ಅನುದಾನನ ಒಂದೇ ಮಾತಿಗೆ ಕೊಟ್ಟಿದ್ದಾರೆ. ಪ್ರಥಮ ಬಾರಿ ಗೆದ್ದಂಥ ಶಾಸಕನಿಗೆ ಲಿಫ್ಟ್ ಇರಿಗೇಷನ್ ಸ್ಯಾಂಕ್ಷನ್ ಮಾಡೋದು ಕಷ್ಟ. ಆದರೂ 365 ಕೋಟಿ ಕೊಟ್ಟಿದ್ದಾರೆ ಅಂದರೆ ಅದು ಕಾರಣ ನಿಮಗೆಲ್ಲ ಗೊತ್ತು, ನನ್ನ ಆರಾಧ್ಯ ದೈವ DK Shivakumar ಸಾಹೇಬರು ಅಂತೇಳಿ. ಅವರಿಗೂ ಸಹ ನಮ್ಮೆಲ್ಲ ಚನ್ನಗಿರಿ ನಮ್ಮ ಸಮಸ್ತ ಬಂಧುಗಳ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಸಹ ಈಗ ತಾನೇ ಹೇಳ್ದಂಗೆ ಬೆಳಿಗ್ಗೆ ಒಬ್ಬರು ಯಜಮಾನರು ಫೋನ್ ಮಾಡಿದ್ರು. ನಮ್ಮ ಮಸಣಿಕೆರೆ ರುದ್ರಣ್ಣ ಅಂದ್ರೆ ಭಾಳ ಪ್ರೀತಿ, ಅದಕ್ಕೆ ಸಹೋದರ ಬ್ರದರ್ ಅಂತಾರೆ. ಅವ್ರಂದ್ರೆ ಏನು ತಪ್ಪೇನಿಲ್ಲ, ಅವರಲ್ಲ ಯಾರೇನೇ ಅಂದರು ನೀವೆಲ್ಲ ನನ್ನ ಸಾಕಿ ಬೆಳೆಸಿರಂತಾರೆ. ಈ ಕಡೆ ಮೇಲ್ಗಡೆ ಘಟ್ಟದ ಮೇಲಿನವ್ರು ನೀವೆಲ್ಲ ನನಗೆ ಪ್ರಥಮ ಬಾರಿಗೆ ಚನ್ನಗಿರಿ ಸಂಘಟನೆ ಬಂದಾಗ ಫಸ್ಟ್ ಕೈ ಜೋಡಿಸಿದ್ದು ಯಾರಪ್ಪ ಅಂದರೆ ಈ ಘಟ್ಟದ ಮೇಲಿನ ಈ ನಮ್ಮ ಬಂಧುಗಳೇ. ಹಂಗಾಗಿ ನೀವೇನಂದ್ರು ನಿಮ್ಮ ಮನೆ ಮಗನೇ ನಾನು. ನೀವು ಯಾವತ್ತು ಏನು ಬ್ರದರ್ ಅಂದರು ಓಕೆ, ತಮ್ಮ ಅಂದರು ಓಕೆ, ಅಣ್ಣ ಅಂದರು ಓಕೆ, ಮಗ ಅಂದರು ಓಕೆ. ಯಾಕೆಂದರೆ ನೀವೆಲ್ಲ ಬೆಳೆಸಿದ್ಕೆ ಇವ್ರು ಶಾಸಕನಾಗಿದ್ದೀನಿ, ನಿಮಗೆ ಆ ರೈಟ್ಸ್ ಕೊಟ್ಬಿಟ್ಟಿದ್ದೀನಿ, ಮಾತಾಡಿ, ತೊಂದರೆ ಇಲ್ಲ. ಈ ಭಾಗದಲ್ಲಿ ಸುಮಾರಷ್ಟು ಸಮಸ್ಯೆಗಳಿತ್ತು. ಇವ್ರು ಹೇಳ್ಬೋದು ಹಿಂದಿದ್ದಂಥವ್ರು ನಾವು ತಂದ್ವಿ, ನಾವು ಪೂಜೆ ಮಾಡಿದ್ವಿ ಅಂತೇಳಿ. ಆ ಕಾಂಟ್ರಾಕ್ಟರ್ ಕೆಲಸ ಮಾಡೋಕ್ಕೆ ಬರೋಕ್ಕೆ ರೆಡಿ ಇದ್ದಿಲ್ಲ. ಯಾಕಪ್ಪ ಅಂದರೆ ದುಡ್ಡು ಇಲ್ದೇ ಒತ್ತಡದಲ್ಲಿ ಟೆಂಡರ್ ಹಾಕ್ಸಿ ಟೆಂಡರ್ ಕೊಟ್ಟಿದ್ರು. ಆ ಒತ್ತಡದಿಂದ ಅವ್ರು ಟೆಂಡರ್ ಮಾಡೋಕ್ಕೆ ಕೆಲಸ ಮಾಡೋಕ್ಕೆ ಬರ್ತಿದ್ದಿಲ್ಲ. ಆಮೇಲೆ ನಮ್ಮ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಏನು 2.5 ಲಕ್ಷ ಅನುದಾನ ಇಲ್ದೇ ಕೆಲಸಗಳು ಸ್ಯಾಂಕ್ಷನ್ ಮಾಡಿದ್ರು. ಯಾವ್ಯಾವ ಪ್ರಾರಂಭ ಆಗಿಲ್ಲ ಅಂತ ಕೆಲಸನೆಲ್ಲ ತಡೆ ಹಿಡಿದಿರೋದು ನಮ್ಮ ಪತ್ರಿಕಾ ಬಂಧುಗಳಿಗೂ ನಿಮಗೆಲ್ಲ ಅದು ಅಧಿಕಾರಿ ಬಂಧುಗಳಿಗೆ ಮಾಹಿತಿ ಇದೆ. ಆದರೂ ಸಹ ನಾನು ಚುನಾವಣೆ ಸಂದರ್ಭದಲ್ಲಿ ಚುನಾವಣೆಗಿಂತ ಮುಂಚೆ.